ಹೇಳವ.
ಇವ ಏನ್ ಕಟ್ಕೊಂಡು ಹನ್ನೆರಡು ವರ್ಷ ಆಯ್ತು. ಹನ್ನೆರಡು ವರ್ಷದಿಂದ ಇವನ್ ಜೊತೆ ಕಷ್ಟ ಸುಖ ಹಂಚ್ಕೊಂಡಿವ್ನಿ. ಹೊಲ ಗದ್ದೆಲಿ ಇವನ್ ಸರಿ ಸಮನಾಗಿ ಕೆಲ್ಸ ಮಾಡೀವ್ನಿ. ಸಾಲದಕ್ಕೆ ಬಂಗಾರದಂತ ಎರಡು ಮಕ್ಕಳನ್ನ ಎತ್ಕೊಟ್ಟಿವ್ನಿ. ದ್ಯಾವ್ರು ಈ ಪಾಟಿ ಜೀವ ತೇಟದನ್ನ ನಡು ನೀರ್ನ ಕೈ ಬಿಟ್ಬಿಟ್ಟು ಆ ನನ್ ಸೌತಿನ್ ಕಟ್ಕೊಂಡವನಲ್ಲ ಇವನು. ಇವನಿಗೆ ಯಾರು ಒಳ್ಳೇದ್ ಮಾಡ್ತಾನ ದ್ಯಾವ್ರು?
ಅವಳಿಗೇನ್ ಕಮ್ಮಿ ಮಾಡಿಲ್ಲ ಬುದ್ಧಿ. ನನ್ಗಿರ ಇಪ್ಪತ್ತೆರಡು ಎಕರೆ ಜಮೀನಾಗೆ ಅವಳಿಗೆ ಹನ್ನೊಂದ್ ಎಕರೆ ಇವಳಿಗೆ ಹನ್ನೊಂದ್ ಎಕರೆ ಬರ್ದು ಮಡಗಿವ್ನಿ. ಸೀರೆ ತಕೊಂಡ್ರೆ ಅವಳಿಗೊಂದು ಇವಳಿಗೊಂದು, ಒಡವೆ ತಕೊಂಡ್ರು ಅವಳಿಗೊಂದು ಇವಳಿಗೊಂದು. ವಾರದಾಗ ಮೂರ್ ದಿವಸ ಆ ಮನೆ ಆಗಿರ್ತೀನಿ, ಮೂರ್ ದಿವಸ ಈ ಮನೆ ಆಗಿರ್ತೀನಿ, ಒಂದ್ ದಿವಸ ರಜಾ ತಗೊಂಡ್ಬಿಡ್ತೀನಿ. ಇವ್ರಿಬ್ರು ನನ್ ಎರಡ್ ಕಣ್ಣಂಗ್ ನೋಡ್ಕೊಂತ ಇವನ್ ಬುದ್ಧಿ.
ಇನ್ನೇನವ ದಾಡಿ ನಿಂಗೆ?
ಇದ್ ಯಾನ್ ಬುದ್ಧಿ ಹಿಂಗ್ ಹೇಳ್ಬಿಟ್ರಲ್ಲ. ಅವ್ರು ಯಾನ್ ಕೊಟ್ರೆ ಯಾನ್ ಬಂತು ನನ್ ನಡಿಯ. ನನ್ನ ಪಿರುತಿನೇ ಕಿತ್ಕೊಂಡ್ಬಿಟ್ರಲ್ಲ. ಪಿರುತಿ ಹೋದ್ಮ್ಯಾಕೆ ನೆಮ್ಮದಿ ಇರ್ತೈತ? ನೆಮ್ಮದಿ ಇಲ್ದದ್ ಬಾಳು ನೀರಿಲ್ದ ಕೆರೆ ಹಂಗಲ್ವ್ರ.
ನಿನ್ ಗಂಡ ನಿಂಗ್ ಮಾಡಿರೋ ಅನ್ಯಾಯ ಏನು? ನಿಂಗ್ ಮೋಸ ಮಾಡಿ ಇನ್ನೊಂದು ಮದುವೆ ಆಗಿದ್ರೆ ತಪ್ಪು. ನಿಂಗ್ ಕೊಡೋದೆಲ್ಲ ಕೊಟ್ಟವನೆ, ಚಂದಾಗ್ ನೋಡ್ಕೊಂತವನೆ, ಇನ್ನೇನಮ್ಮ ಕಷ್ಟ ನಿಂಗೆ? ಇನ್ನೊಂದು ಮದುವೆ ಮಾಡ್ಕೊಳ್ಳಿ ಬಿಡು.
ದೇವ್ರೇ ದೇವ್ರೇ ಅಂತ ತೀರ್ಪು ಕೊಡಕ್ ಹೋಗ್ಬೇಡಿ ದೇವ್ರೇ. ಮತ್ತೊಬ್ಬ ಜೊತೆಗೆ ನನ್ ಬಾಳ ಹಚ್ಕೊಳಕ್ಕೆ ನನ್ ಕೈಲಾಗಕ್ಕಿಲ್ಲ. ನನ್ ಮಕ್ಕಳಿಗೆ ನಶೀಸ ಕೊಟ್ಬಿಟ್ಟು ನಾನು ಸತ್ತೋಯ್ತೀನಿ.
ಹನುಮವ್ವ, ಎದ್ದೇಳ ಮ್ಯಾಕೆ. ನೋಡು, ನಿನ್ನ ಗಂಡ ಯಾವ ತಪ್ಪು ಮಾಡಿಲ್ಲ. ಅವನು ಒಳ್ಳೆ ಗುಣನ ಅರ್ಥ ಮಾಡ್ಕೊಂಡು ಅವನ ಜೊತೆ ಬಾಳ್ವೆ ಮಾಡೋದನ್ನ ಕಲ್ತ್ಕೋ. ಇದೇ ಈ ನ್ಯಾಯ ಮಂಡಳಿ ಕೊಡೋ ತೀರ್ಪು.
ಯಾವ್ದಾಲೆ ತೀರ್ಪು? ಯಾವನ್ಲ ಅವನು ಏಳು ಎಂಡ್ರನ್ನ ಕಟ್ಕೋಬಹುದು ಅಂತ ತೀರ್ಪು ಕೊಟ್ಟವನು? ನಾಚಿಕೆ ಹಾಕಿಲ್ವಾ ನಿಮ್ಗೆ? ಅದು ಎಲ್ಲಿಂದ ಆಗ್ಬೇಕು? ಏಳು ಎಂಡ್ರನ್ನ ಕಟ್ಕೊಂಡವನು ಇಲ್ಲೇ ಇದ್ದಾನಲ್ಲ. ಬಾವ ಇಲ್ಲಿ. ನೀನು ಬೇರೆ ಯಾವನಾರ ಮದುವೆ ಮಾಡ್ಕೊಂಬಿಡು. ಮೂರ್ ದಿವಸ ಅಲ್ಲಿದ್ ಬಿಡು, ಮೂರ್ ದಿವಸ ಇಲ್ಲಿದ್ ಬಿಡು, ಒಂದ್ ದಿವಸ ರಜಾ ತಗೊಂಡ್ಬಿಡು.
ಬುದ್ಧಿ
ಸತ್ತು ಯಾಕ್ಲಾ ಚುರ್ರಂತದ ಮಗನೇ? ನೀನ್ ಮಡಿಕೋಬಹುದು, ಅವಳು ಮಡಿಕೋಬಾರ್ದಾ?
ಇದೇನ್ ಬೇಡಪ್ಪ, ಅವನ್ ಗಂಡ್ಸು.
ಯಾವಲ್ಲ ಗಂಡಸು? ಕೈ ಹಿಡಿದವಳನ್ನ ಕಣ್ಣೀರ್ ಹಾಕಿಸ್ದೆ ಕೊನೆ ಗಂಟ ಸಂತೋಷವಾಗಿ ಮಡಿಕತಾನಲ್ಲ ಅವನ್ ಗಂಡಸು. ಕಷ್ಟನೋ ಸುಖನೋ ಅವಳ ಜೊತೆ ಬಾಳು ನಡೆಸ್ತಾನಲ್ಲ ಅವನ್ ಗಂಡಸು. ಒಂದ್ ವೇಳೆ ಹೆಂಡತಿ ಸತ್ತೋದ್ರೆ ಅವಳ ನೆನಪಿನಲ್ಲಿ ಕಾಲ ಕಳೀತಾನಲ್ಲ ಅವನು ಅವನ್ ನಿಜವಾದ ಗಂಡಸು. ಅದು ಬಿಟ್ಟು ಹೆಂಡತಿ ಬದುಕಿರುವಾಗ್ಲೇ ಇನ್ನೊಬ್ಬನ ಮಡಿಕೊಳ್ಳಕ್ ಹೋಯ್ತಾನಲ್ಲ ಅವನ್ನ ಗಂಡಸು ಅಂತ ಕರೆಯಕ್ಕಿಲ್ಲ ಅವನ್ನ.
ಎಲ್ಲ ಎರಡನೇ ಮದ್ವೆ ಬೇಕಾ ನಿನ್ಗೆ?
ಬೇಡ.
ಬೇಕೇಲ್ಲ ನಿನ್ಗೆ ಎರಡನೇ ಮದ್ವೆ?
ಬೇಡ ಬುದ್ಧಿ.
ಮಗನೇ ಹುಷಾರು, ಆ ಹೆಣ್ಮಗಿನ ಕಣ್ಣಲ್ಲಿ ನೀರೇನಾರು ಬರ್ಸಿದ್ರೆ ನಿನ್ನ ಅಡ್ಡಡ್ಡ ಸೀಳಿ ಊರ್ ಬಾಗಿಲಿಗೆ ತೋರಣ ಕಟ್ಬಿಟ್ಟೆನು. ಹುಷಾರು, ಹೋಗು.
<laughs>